ಕನ್ನಡ ಚಲನಚಿತ್ರ ನಟ ಪ್ರಥಮ ಡಾ.ಬಾಬ ಸಾಹೇಬ್ ಅಂಬೇಡ್ಕರ್ ರವರಿಗೆ ವೇಗವಾಗಿ ಮಾತು ಆಡಿದಕ್ಕೆ ಇಂದು ಜೈ ಭೀಮ್ ಧ್ವಜ 9ನೇ ಸಮಿತಿ ವತಿಯಿಂದ ಬೀದರ ನಗರದ ಮಡಿವಾಳ ವೃತ್ತದಿಂದ ಜಿಲ್ಲಾ ಅಧಿಕಾರಿಗಳು ಕಚೇರಿವರೆಗೆ ಹೋರಾಟ ಮಾಡಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರೂ ಆದ ಶಿವರಾಜ ಸಡಗಿ ರವರಿಗೆ ಮಾನಸಿಕ ರೋಗಿ ಪ್ರಥಮಗೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ದಿಂದ ವಜಾ ಮಾಡಬೇಕು ಎಂದು ಮನವಿ ನೀಡಲಾಯಿತು. ಸಂಸ್ಥಾಪಕ ಅಧ್ಯಕ್ಷರು ರಾಹುಲ್ ಬಿ ಡಾಂಗೆ, ರಾಜ್ಯ ಕಾರ್ಯಾಧ್ಯಕ್ಷರು ಪ್ರದೀಪ್ ಕುದರೆ, ರಾಜ್ಯ ಕಾರ್ಯದರ್ಶಿ ಸೂರ್ಯಕಾಂತ್ ಕಮಠಾಣೆ, ಬೀದರ ಜಿಲ್ಲಾ ಅಧ್ಯಕ್ಷರು ದಾವಿದ ಹಲಗೆ, ಮಹಿಳಾ ಘಟಕ ಜಿಲ್ಲಾ ಅಧ್ಯಕ್ಷರು ಅರುಣ ಕಾಂಬಳೆ, ಮಹಿಳಾ ಘಟಕ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುಮಾಲತಾ, ಜಿಲ್ಲಾ ಕಾರ್ಯದರ್ಶಿ ಕಮಬಾಯಿ, ಜಿಲ್ಲಾ ಸಹ ಕಾರ್ಯದರ್ಶಿ ಆಕ್ರನ್ ಮ್ಯಾಟ್ರನ್ ಕಿಂಗ್ ಸಂದೀಪ್ ಕೆರೂರೆ, ಅಜಯ ದೀನೆ, ಚೇತನ್, ಯುವ ನಾಯಕರು ವಿನಿತ್ ಗಿರಿ, ಔರದ ತಾಲೂಕಾ ಅಧ್ಯಕ್ಷರು ಹರೀಶ್ ಚಕ್ರವರ್ತಿ ಇದ್ದರು.
ಪ್ರಥಮನಿಗೆ ಹುಚ್ಚ ಪ್ರತಾಪನಿಗೆ ಹುಚ್ಚ ಪ್ರತಾಪನಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಮಾನಸಿಕ ರೋಗಿ ಪ್ರಥಮ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮಾನಸಿಕ ರೋಗಿ ಪ್ರಥಮ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮಾಲಕ್ ಪ್ರಥಮ್ಗೆ ಹೇಳಿ ಧಿಕ್ಕಾರ. ಜೋಕರ್ ಪ್ರಥಮ್ಗೆ ಹೇಳಿ ಧಿಕ್ಕಾರ.